ಸ್ನೇಹಿತರೆ, ನಾವೀಗ ನಾಮಪದಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ನಾಮಪದ ಎಂದರೆ ಸಾಮಾನ್ಯವಾಗಿ ಹೆಸರುಗಳನ್ನು ಸೂಚಿಸುವಂಥ ಪದಗಳಿಗೆ ನಾಮಪದ ಅಂತ ನಾವು ಕರ್ಕೊತೀವಿ. ಹೆಸರನ್ನು ಸೂಚಿಸುವಂಥ ಪದಗಳಿಗೆ ನಾಮಪದ ಅಂತ ಕರ್ಕೊತೀವಿ. ಉದಾಹರಣೆಗೆ ವ್ಯಕ್ತಿ ಹೆಸರುಗಳನ್ನು ನೋಡ್ತೀವಿ, ಸತೀಶ, ರಮೇಶ ಮೊದಲಾದಂಥ ಹೆಸರುಗಳು. ಹಾಗೆ ವಸ್ತುಗಳು, ಪುಸ್ತಕ ಇರ್ಬೋದು, ಲೇಖನಿ ಇರ್ಬೋದು, ಈ ರೀತಿಯಾದಂಥ ವಸ್ತುಗಳನ್ನು ಸೂಚಿಸುವಂತಹ ಪದಗಳಿಗೂ ಕೂಡ ನಾವು ನಾಮಪದ ಅಂತೇಳಿ ಕರ್ಕೊಬೋದು. ಹಾಗೆ ಸ್ಥಳ, ಊರಿನ ಹೆಸರುಗಳಿರ್ಬೋದು, ಬೆಂಗಳೂರು, ಮಂಗಳೂರು ಮೊದಲಾದವುಗಳನ್ನು ಇಲ್ಲಿ ಗಮನಿಸ್ಬೋದು. ಹಾಗೆ ಪ್ರಾಣಿಗಳು, ಹುಲಿ, ಹಸು, ಜಿಂಕೆ ಮೊದಲಾದ ಪ್ರಾಣಿಗಳ ಹೆಸರುಗಳನ್ನು ಕೂಡ ನಾವು ನಾಮಪದಗಳು ಅಂತೇಳಿ ಪರಿಗಣಿಸ್ತೀವಿ. ಹಾಗೆ ಪಕ್ಷಿಗಳು, ಗಿಳಿ, ಹಂಸ, ಪಾರಿವಾಳ, ಹೀಗೆ ಹಲವು ಪಕ್ಷಿಗಳ ಹೆಸರುಗಳನ್ನು ಕೂಡ ನಾವಿಲ್ಲಿ ನಾಮಪದ ಅಂತೇಳಿ ಪರಿಗಣಿಸ್ತೇವೆ. ನಾಮ ಪ್ರಕೃತಿ, ನಾಮಪದದ ಮೂಲ ರೂಪಕ್ಕೆ ನಾವು ನಾಮ ಪ್ರಕೃತಿ ಅಂತೇಳಿ ಕರೆದುಕೊಳ್ತೀವಿ. ನಾಮಪದದ ಮೂಲ ರೂಪಕ್ಕೆ ನಾಮ ಪ್ರಕೃತಿ ಎನ್ನಲಾಗ್ತದೆ. ಉದಾಹರಣೆಗೆ ಸತೀಶ, ಪುಸ್ತಕ, ಊರಿನ ಹೆಸರಿರ್ಬೋದು ಕಾನಟ್ಟಿ, ಹುಲಿ, ಗಿಳಿ, ಮರ, ನೆಲ, ಮಣ್ಣು, ಉಪ್ಪು, ಹೂವು, ಈ ರೀತಿಯಾದಂತಹ ಮೂಲ ಹೆಸರುಗಳಿಗೆ ನಾಮ ಪ್ರಕೃತಿ ಅಂತೇಳಿ ಕರೆದುಕೊಡ್ತೀವಿ. ಇಲ್ಲಿ ಉದಾಹರಣೆ ಸಹಿತವಾಗಿ ಅದನ್ನು ಗಮನಿಸೋದಾದರೆ, ಮೊದಲಿಗೆ ನಾವಿಲ್ಲಿ ನಾಮ ಪ್ರಕೃತಿ, ನಂತರ ವಿಭಕ್ತಿ ಪ್ರತ್ಯಯ ಮತ್ತು ನಾಮಪದ ಇವುಗಳನ್ನು ಕಾಣ್ಬೋದು. ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ಅವು ನಾಮಪದಗಳಾಗಿ ಪರಿವರ್ತನೆಯನ್ನು ಹೊಂದುವುದನ್ನು ಗಮನಿಸಬಹುದಾಗಿದೆ. ಮನೆ ಅಂತಕ್ಕಂತಹ ನಾಮ ಪ್ರಕೃತಿಗೆ ಹೂ ಅನ್ನುವ ವಿಭಕ್ತಿ ಪ್ರತ್ಯಯ ಸೇರಿದಾಗ ಅದು ಮನೆಯೂ ಆಗುತ್ತೆ, ಅಲ್ಲಿ ನಾಮಪದವಾಗಿ ಅದು ಪರಿವರ್ತನೆ. ಹಾಗೆ ಕಲ್ಲು ಪ್ಲಸ್ ಅನ್ನು ಕಲ್ಲನ್ನು, ಹೊಲ ಪ್ಲಸ್ ಇಂದ ಹೊಲದಿಂದ, ನೆಲ ಪ್ಲಸ್ ಕೆ ನೆಲಕ್ಕೆ, ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ, ಈ ರೀತಿಯಾಗಿ ಉದಾಹರಣೆಗಳನ್ನು ಗಮನಿಸಬಹುದು. ಹಾಗೆ ನಾಮಪದದ ಪ್ರಕಾರಗಳು, ನಾಮಪದದಲ್ಲಿ ನಾವು ಹಲವಾರು ಪ್ರಕಾರಗಳನ್ನು ಕಾಣಬಹುದಾಗಿದೆ. ಅದರಲ್ಲಿ ವಸ್ತುವಾಚಕ, ವಸ್ತುಗಳ ಹೆಸರನ್ನ ಹೇಳುವ ಪದಗಳೇ ವಸ್ತುವಾಚಕಗಳು ಅಂತಾರೆ. ವಸ್ತುವಾಚಕದ ಪ್ರಕಾರಗಳನ್ನು ನೋಡೋದಾದ್ರೆ, ವಸ್ತುವಾಚಕಗಳನ್ನು ಅವುಗಳ ಒಂದು ಲಕ್ಷಣದಲ್ಲಿ, ಜೈವಿಕ ಲಕ್ಷಣದ ಎರಡು ಅಂಶಗಳಾಗಿ ಕಾಣ್ಬೋದು, ಚೇತನ ಮತ್ತು ಅಚೇತನ. ಮತ್ತು ಅಂಕಿತನಾಮ, ರೂಢನಾಮ, ಅನ್ವರ್ಥಕ ಮೂರು ಭಾಗಗಳಾಗಿ ಗಮನಿಸ್ಬೋದು. ಇಲ್ಲಿ ಚೇತನ ವಸ್ತುಗಳು ಅಂದರೆ ಜೀವವುಳ್ಳಂತಹ ವಸ್ತುಗಳನ್ನು ಚೇತನ ವಸ್ತುಗಳು ಅಂತೇಳಿ ಕರ್ಕೊಂತೀವಿ. ಹಾಗೆ ಅವುಗಳನ್ನು ಉದಾಹರಣೆ ಗಮನಿಸೋದಾದರೆ ಮನುಷ್ಯ, ಪ್ರಾಣಿ, ಪಕ್ಷಿಗಳು ಇವು ಚೇತನ, ಜೀವ ಇರ್ತಕ್ಕಂಥ ವಸ್ತುಗಳು. ಇವುಗಳನ್ನು ನಾವು ಚೇತನ ವಸ್ತುಗಳು ಅಂತೇಳಿ ಕರ್ಕೊಂತೀವಿ. ಹಾಗೆ ಅಚೇತನ ವಸ್ತುಗಳು, ಜೀವ ಇಲ್ಲದೆ ಇರತಕ್ಕಂಥ ವಸ್ತುಗಳು. ಉದಾಹರಣೆಗೆ ನೆಲ, ಜಲ, ಹಣ್ಣು, ಕಾಯಿ, ಮನೆ, ಮಠ, ಬೆಟ್ಟ, ಗುಡ್ಡ, ಈ ರೀತಿಯಾದಂತಹ.
ಒಂದು ವಸ್ತುಗಳನ್ನು ಅಚೇತನ ವಸ್ತುಗಳು ಅಂತೇಳಿ ಕರೆದುಕೊಂತೀವಿ. ಇಲ್ಲಿ ಪ್ರಮುಖವಾಗಿ ವಸ್ತುವಾಚಕಗಳಲ್ಲಿ ಎರಡು ಪ್ರಕಾರಗಳು, ಚೇತನ ಮತ್ತು ಅಚೇತನ ಅಂತೇಳಿ. ಅವುಗಳನ್ನು ಈ ರೀತಿಯಾಗಿ ಗಮನಿಸಬಹುದಾಗಿದೆ. ನಂತರ ನಾಮಪದದ ವಿವಿಧ ಪ್ರಕಾರಗಳನ್ನು ನಿಮ್ಮ ಮುಂದಿನಂತೆ ಕಾಣಬಹುದು. ಒಂದನೇದಾಗಿ ಅಂಕಿತ ನಾಮ. ಇಟ್ಟ ಹೆಸರುಗಳಿಗೆ ಅಂಕಿತ ನಾಮ ಅಂತ. ಉದಾಹರಣೆಗೆ ಕಾವೇರಿ, ನಕುಲ, ಹಿಮಾಲಯ, ಶಂಕರ, ಬೆಂಗಳೂರು, ನಮ್ಮ ಹೆಸರುಗಳಿರ್ಬೋದು, ಸ್ಥಳಗಳ ಹೆಸರುಗಳಿರ್ಬೋದು, ಇವುಗಳನ್ನು ಅಂಕಿತ ನಾಮ ಅಂತೇಳಿ ಕರ್ಕೊಂತೀವಿ. ಹಾಗೆ ರೂಢನಾಮ ಅಂದರೆ ರೂಢಿಯಿಂದ ಬಂದಂಥ ಹೆಸರುಗಳಿಗೆ ರೂಢನಾಮ ಅಂತ ನಾವು ಕರ್ಕೊಂತೀವಿ. ಉದಾಹರಣೆಗೆ ಹಿಂದಿನಿಂದ ಬಂದಿರತಕ್ಕಂಥ ನದಿ, ಪರ್ವತ, ಮನುಷ್ಯ, ಹೆಂಗಸು, ಮರ, ದೇಶ, ಊರು, ಈ ರೀತಿಯಾದವುಗಳನ್ನು ನಾವು ರೂಢನಾಮ ಅಂತೇಳಿ ತಿಳಿಯಬಹುದಾಗಿದೆ. ಹಾಗೆ ಅನ್ವರ್ಥನಾಮ, ಅರ್ಥಕ್ಕೆ ಅನುಗುಣವಾಗಿ ಬಂದಂಥ ಹೆಸರುಗಳಿಗೆ ಅನ್ವರ್ಥನಾಮ ಅಂತ ಕರಿತೀವಿ. ಅರ್ಥಕ್ಕೆ ಅನುಗುಣವಾಗಿ ಬಂದಂಥ ಹೆಸರುಗಳು, ಉದಾಹರಣೆಗೆ ವ್ಯಾಪಾರಿ ಅಂದ್ರೆ ಅಲ್ಲಿ ವ್ಯಾಪಾರಿ ಆ ವ್ಯಾಪಾರಸ್ಥನನ್ನು ಸೂಚಿಸ್ತಕ್ಕಂತಹ ಒಂದು ಪದವಾಗಿದೆ. ವಿದ್ವಾಂಸ, ರೋಗಿ, ವೈದ್ಯ, ಕುಂಟ, ಕಿವುಡ, ಮೂಗ, ಎಳವ, ವಿದ್ವಾಂಸ, ಶಿಕ್ಷಕ, ವಿದ್ಯಾರ್ಥಿ, ಕವಿ, ಚಾಲಕ, ನಿರ್ವಾಹಕ, ಸೈನಿಕ, ಪೂಜಾರಿ, ಸಿಂಪಿಗ, ರೈತ, ಈ ರೀತಿಯಾಗಿ ಕಾಣಬಹುದಾಗಿದೆ. ಹಾಗೆ ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ಹೇಳುವಂತಹ ವಿಶೇಷಣಗಳಿಗೆ ಗುಣವಾಚಕಗಳು ಎನ್ನುತ್ತಾರೆ. ಉದಾಹರಣೆಗೆ ಆ ವಸ್ತು ದೊಡ್ಡದು, ಚಿಕ್ಕದು, ಕಿರಿದು, ಒಳ್ಳೆಯದು, ಕೆಟ್ಟದು, ಬಿಳಿದು, ಕರಿದು, ಹೊಸದು, ಹಳೆಯ, ಪೆರಿದು, ಇರಿದು, ಕಿರಿದು, ಎಳದು, ಈ ರೀತಿಯಾಗಿ ಆ ವಸ್ತುವಿನ ಗುಣಗಳನ್ನು, ಸ್ವಭಾವವನ್ನು, ಅದರ ಗಾತ್ರವನ್ನು ತಿಳಿಸ್ತಕ್ಕಂತಹ ವಿಶೇಷಣಗಳಿಗೆ ನಾವು ಗುಣವಾಚಕ ಅಂತೇಳಿ ಕರ್ಕೊಳೋದನ್ನು ಕಾಣ್ಬೋದು. ಹಾಗೆ ಸಂಖ್ಯಾವಾಚಕ, ಸಂಖ್ಯೆಗಳನ್ನು ಸೂಚಿಸುವ ಪದಗಳಿಗೆ ಸಂಖ್ಯಾವಾಚಕ ಅಂತಾರೆ. ಇದು ನಮಗೆ ಸಾಮಾನ್ಯವಾಗಿ ಅರ್ಥ ಆಗೋಗ್ಬಿಡುತ್ತೆ. ಉದಾಹರಣೆಗೆ 1, 2, 10, 100, 100, 1000, ಲಕ್ಷ, ಕೋಟಿ, ಈ ರೀತಿಯಾದಂತಹ ಸಂಖ್ಯೆಗಳನ್ನು ತಿಳಿಸ್ತಕ್ಕಂಥ ಪದಗಳಿಗೆ ಸಂಖ್ಯಾವಾಚಕಗಳು ಅಂತೇಳಿ ಕರ್ಕೊಳೋದನ್ನು ಕಾಣಬಹುದು. ಸಂಖ್ಯೆಯ ವಾಚಕ, ಇಲ್ಲಿ ನೋಡಬೇಕು, ನಾವು ಗಮನಿಸಬೇಕಾಗಿರೋದು ಸಂಖ್ಯಾವಾಚಕ ಮತ್ತು ಸಂಖ್ಯೆಯ ವಾಚಕಕ್ಕೂ ಇರತಕ್ಕಂಥ ವ್ಯತ್ಯಾಸ. ಸಂಖ್ಯೆಯಿಂದ ಕೂಡಿರುವ ವಸ್ತುಗಳನ್ನು ಹೇಳುವ ಪದಗಳಿಗೆ ಸಂಖ್ಯೆಯ ವಾಚಕ ಅಂತ. ಸಂಖ್ಯಾವಾಚಕ ಅಂದ್ರೆ ಬರೀ ಸಂಖ್ಯೆಗಳನ್ನು ತಿಳಿಸ್ತಕ್ಕಂಥದ್ದು. ಇಲ್ಲಿ ಸಂಖ್ಯೆಯಿಂದ ಕೂಡಿರುವ ವಸ್ತುಗಳನ್ನು ಹೇಳುವ ಪದಗಳಿಗೆ ಸಂಖ್ಯೆಯ ವಾಚಕ ಅಂತಾರೆ. ಉದಾಹರಣೆಗೆ ಎರಡನೆಯ, ನಾಲ್ಕನೆಯ, ಹತ್ತನೆಯ, ಮೂರನೆಯ, ಐದನೆಯ.
ಈ ರೀತಿಯಾಗಿ ಸಂಖ್ಯೆಯಿಂದ ಕೂಡಿರುವ ವಸ್ತುಗಳನ್ನು ಹೇಳ್ತಕ್ಕಂಥ, ಉದಾಹರಣೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಹೇಳ್ತಕ್ಕಂಥದ್ದು ಇರ್ಬೋದು, ಹಾಗೆ 10ನೆಯ ತರಗತಿ ಅಂತ ಹೇಳುವುದಿರ್ಬೋದು. ಈ ರೀತಿಯಾದಂತಹ ಪದಗಳನ್ನು ನಾವು ಸಂಖ್ಯೆಯ ವಾಚಕಗಳು ಅಂತ ಹೇಳಿ ಕರ್ಕೊಂತೀವಿ. ಹಾಗೆ ಭಾವನಾಮ, ವಸ್ತು ಮತ್ತು ಕ್ರಿಯೆಗಳ ಭಾವವನ್ನು ತಿಳಿಸುವ ಪದಗಳಿಗೆ ಭಾವನಾಮ ಎಂದು ಕರೆಯುತ್ತಾರೆ. ವಸ್ತುಗಳ ಕ್ರಿಯೆ ಮತ್ತು ಭಾವನೆಗಳನ್ನು ತಿಳಿಸ್ತಕ್ಕಂಥ ಪದಗಳಿಗೆ ಭಾವನಾಮ ಅಂತಾರೆ. ಉದಾಹರಣೆಗೆ ಕೆಚ್ಚನೆಯದರ ಭಾವ ಕೆಂಪು, ಬಿಳಿಯದರ ಭಾವ ಬಿಳುಪು, ಹಿರಿಯದರ ಭಾವ ಹಿರಿಮೆ, ನೋಡುವುದರ ಭಾವ ನೋಟ. ಈ ರೀತಿಯಾಗಿ ನಾವು ಭಾವನಾಮಗಳಿಗೆ ಉದಾಹರಣೆಗಳನ್ನು ಗಮನಿಸಬಹುದು. ಪರಿಮಾಣವಾಚಕ, ವಸ್ತುವಿನ ಪರಿಮಾಣ ಗಾತ್ರವನ್ನು ಹೇಳುವ ಪದಗಳಿಗೆ ಪರಿಮಾಣವಾಚಕ ಎನ್ನುತ್ತಾರೆ. ಅಂದರೆ ಒಂದು ವಸ್ತುವಿನ ಗಾತ್ರ ಮತ್ತು ಅದರ ಪರಿಮಾಣ ಪ್ರಮಾಣವನ್ನು ತಿಳಿಸ್ತಕ್ಕಂತಹ ಪದಗಳಿಗೆ ಪರಿಮಾಣವಾಚಕಗಳು ಅಂತಾರೆ. ಉದಾಹರಣೆಗೆ ಅಷ್ಟು, ಇಷ್ಟು, ಎಷ್ಟು, ಹಲವು, ಕೆಲವು, ಎನಿತು, ಅನಿತು, ಆಸು, ಈಸು, ಏಸು ಇವುಗಳನ್ನು ಪರಿಮಾಣವಾಚಕಗಳು ಅಂತ. ಅಂದರೆ ವಸ್ತುವಿನ ಪ್ರಮಾಣವನ್ನು ಕೇಳ್ತಕ್ಕಂತಹ ತಿಳಿಸ್ತಕ್ಕಂತಹ ಒಂದು ವಾಚಕಗಳಿಗೆ ಪರಿಮಾಣವಾಚಕಗಳು ಅಂತ ಕರೀತಾರೆ. ನಂತರ ದಿಗ್ವಾಚಕಗಳು, ಹೆಸರೇ ಹೇಳುವಂತೆ ದಿಕ್ಕುಗಳನ್ನು ಸೂಚಿಸುವ ಪದಗಳಿಗೆ ದಿಗ್ವಾಚಕಗಳು ಅಂತಾರೆ. ಉದಾಹರಣೆಗೆ ಮೂಡಣ, ಪಡುವಣ, ತೆಂಕಣ, ಬಡಗಣ, ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ಈ ರೀತಿಯಾಗಿ ಮೇಲೆ, ಕೆಳಗೆ, ಹಿಂದೆ, ಮುಂದೆ, ಆಚೆ, ಈಚೆ ಇವುಗಳನ್ನು ಕೂಡ ಪ್ರಮುಖವಾಗಿ ಗಮನಿಸ್ಬೋದು. ಇವುಗಳನ್ನು ದಿಗ್ವಾಚಕಗಳು ಅಂತೇಳಿ, ದಿಕ್ಕುಗಳನ್ನು ತಿಳಿಸ್ತಕ್ಕಂಥ ವಾಚಕಗಳನ್ನು ದಿಗ್ವಾಚಕಗಳು ಅಂತೇಳಿ ಕರೆಯುವುದನ್ನು ಗಮನಿಸಬಹುದಾಗಿದೆ. ಹಾಗೆ ಪ್ರಕಾರವಾಚಕ, ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವಂತಹ ಶಬ್ದಗಳಿಗೆ ಪ್ರಕಾರವಾಚಕ ಎನ್ನುತ್ತಾರೆ. ಉದಾಹರಣೆಗೆ ಅಂತ, ಅಂತಹದ್ದು, ಇಂಥ, ಇಂತಹದ್ದು, ಇಂತಹುದ್ದು, ಎಂತಹ, ಎಂಥ, ಅಂಥವನು, ಅಂಥವಳು, ಅಂಥದ್ದು, ಅಂತಹನು, ಇಂತಹನು, ಅಂತಹುದು ಈ ರೀತಿಯಾದಂತಹ ವಾಚಕ ಪದಗಳಿಗೆ ಪ್ರಕಾರವಾಚಕ ಅಂತೇಳಿ ಕರೆಯುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಹಾಗೆ ಸರ್ವನಾಮಗಳು, ಸರ್ವನಾಮ ಅಂದರೆ ಅರ್ಥವನ್ನು ಗಮನಿಸುವುದಾದರೆ ನಾಮಪದಗಳ ಸ್ಥಾನದಲ್ಲಿ ಬಂದು ಅವುಗಳ ಕಾರ್ಯಗಳನ್ನು ಮಾಡುವಂತಹ ಪದಗಳಿಗೆ ಸರ್ವನಾಮ ಎನ್ನುತ್ತಾರೆ. ನಾಮಪದಗಳ ಸ್ಥಾನದಲ್ಲಿ ಬಂದು ಅವುಗಳ ಕಾರ್ಯವನ್ನು ಮಾಡುವ ಪದಗಳಿಗೆ ಸರ್ವನಾಮ ಎನ್ನುತ್ತಾರೆ. ಉದಾಹರಣೆಗೆ ಅದು, ಇದು, ಯಾವುದು, ಎಲ್ಲ, ಏನು, ಅವನು, ಇವನು, ಯಾವನು, ಅವಳು, ಇವಳು, ಯಾವಳು, ತಾನು, ತಾವು, ನೀನು, ನೀವು, ಆವುದು, ಆರು, ನಾನು, ನಾವು, ಅವರು ಇತ್ಯಾದಿ ಈ ರೀತಿಯಾದಂಥ ಪದಗಳು. ಈ ಉದಾಹರಣೆಗೆ ಮರ ಅನ್ನುವಂತಹ ಪದವನ್ನು ಬಳಸುವ ಬದಲು ಅದು, ಪುಸ್ತಕ ಪದದ ಬದಲಾಗಿ ಇದು ಅಂತ ಬಳಸ್ಬೋದು. ಹಾಗೆ ರಾಮ ಅನ್ನುವ ಶಬ್ದದ ಬದಲಾಗಿ ಅವನು, ಸೀತೆ ಎನ್ನುವ ಶಬ್ದದ ಬದಲಾಗಿ ಇವಳು ಮೊದಲಾದ ರೀತಿಯಾದಂತಹ ನಾಮಪದಗಳ ಸ್ಥಾನದಲ್ಲಿ ಈ ಸರ್ವನಾಮಗಳನ್ನು ಬಳಸಿಕೊಳ್ಳಬಹುದಾಗಿದೆ. ಸರ್ವನಾಮದ ಪ್ರಕಾರಗಳನ್ನು ಗಮನಿಸೋದಾದ್ರೆ ಸರ್ವನಾಮದಲ್ಲಿ ನಾಲ್ಕು ವಿಧಗಳು. ಅದರಲ್ಲಿ ಮೊದಲನೇದಾಗಿ ಪುರುಷಾರ್ಥಕ ಸರ್ವನಾಮ. ಇದರಲ್ಲಿ ಮೂರು ವಿಧಗಳನ್ನು ಕಾಣಬಹುದು, ವಿಭಾಗಗಳನ್ನು ಕಾಣಬಹುದಾಗಿದೆ. ಇಲ್ಲಿ ಒಂದು ಪಟ್ಟಿಯನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಆ ಪಟ್ಟಿಯನ್ನು ಗಮನಿಸಿದಾಗ ಮೇಲ್ಭಾಗದಲ್ಲಿ ಪುರುಷ, ಲಿಂಗ, ಏಕವಚನ, ಬಹುವಚನ ಕಾಣಬಹುದಾಗಿದೆ. ಇಲ್ಲಿ ಉತ್ತಮ ಪುರುಷ. ಇಲ್ಲಿ ಉತ್ತಮ ಪುರುಷದಲ್ಲಿ ಲಿಂಗ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ. ಅದರಲ್ಲಿ ಏಕವಚನ ನಾನು, ಬಹುವಚನ ನಾವು. ಹಾಗೆ ಮಧ್ಯಮ ಪುರುಷ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ, ಏಕವಚನದಲ್ಲಿ ನೀನು, ಬಹುವಚನದಲ್ಲಿ ನೀವು. ಹಾಗೆ ತೃತೀಯ ಲಿಂಗ. ಇಲ್ಲಿ ಪುಲ್ಲಿಂಗದಲ್ಲಿ ಏಕವಚನ ಅವನು, ಬಹುವಚನ ಅವರು. ಹಾಗೆ ಸ್ತ್ರೀಲಿಂಗದಲ್ಲಿ ಏಕವಚನ ಅವಳು, ಬಹುವಚನ ಅವರು. ಹಾಗೆ ನಪುಂಸಕಲಿಂಗದಲ್ಲಿ ಏಕವಚನ ಅದು, ಬಹುವಚನ ಅವು. ಈ ರೀತಿಯಾಗಿ ಪುರುಷಾರ್ಥನಾಮ ಸರ್ವನಾಮವನ್ನು ಮೂರು ಭಾಗವಾಗಿ ವಿಭಾಗಿಸಬಹುದಾಗಿದೆ: ಉತ್ತಮ ಪುರುಷ, ಮಧ್ಯಮ ಪುರುಷ, ತೃತೀಯ ಪುರುಷ ಅಂತ. ನಂತರ ಪ್ರಶ್ನಾರ್ಥಕ ಸರ್ವನಾಮ. ಪ್ರಶ್ನೆಗಳನ್ನು ಕೇಳುವಾಗ ಬಳಸುವ ಪದಗಳನ್ನು ಪ್ರಶ್ನಾರ್ಥಕ ಸರ್ವನಾಮ ಎನ್ನುತ್ತಾರೆ. ಉದಾಹರಣೆಗೆ ಯಾರು, ಯಾವುದು, ಏನು, ಏಕೆ, ಹೇಗೆ, ಯಾವನು, ಯಾವಳು, ಯಾವಾಗ, ಈ ಪದಗಳನ್ನು ಪ್ರಶ್ನಾರ್ಥಕ ಸರ್ವನಾಮ ಅಂತೇಳಿ ಕರೆದುಕೊಳ್ತಾರೆ. ಹಾಗೆ ಆತ್ಮಾರ್ಥಕ ಸರ್ವನಾಮ, ತನ್ನತನದ ಬಗೆಗೆ ತಿಳಿಸುವ ಪದಗಳಿಗೆ ಆತ್ಮಾರ್ಥಕ ಸರ್ವನಾಮ ಎನ್ನುತ್ತಾರೆ. ಉದಾಹರಣೆಗೆ ತಾನು, ತಾವು, ತನ್ನ, ತಮ್ಮ, ತನಗೆ, ತಮಗೆ, ತನ್ನಿಂದ, ತಮ್ಮಿಂದ, ತನಗಾಗಿ, ತಮಗಾಗಿ, ತನಗೋಸ್ಕರ, ತಮಗೋಸ್ಕರ, ಈ ಪದಗಳನ್ನು ಉದಾಹರಣೆ ಗಮನಿಸಬಹುದಾಗಿದೆ. ನಾವು ಆತ್ಮಾರ್ಥಕ ಸರ್ವನಾಮ ಪದಗಳಿಗೆ ಇಲ್ಲಿ ಗಮನಿಸಬಹುದಾಗಿದೆ. ಹಾಗೆ ನಿಷೇಧಾರ್ಥಕ ಸರ್ವನಾಮ, ನಾಮಪದಗಳಿಗೆ ವಿಶೇಷವಾಗಿ ಕೆಲಸ ಮಾಡುವ ಪದಗಳಿಗೆ ನಿಷೇಧಾತ್ಮಕ ಸರ್ವನಾಮ ಎನ್ನುತ್ತಾರೆ. ಉದಾಹರಣೆಗೆ ಆ, ಈ, ಅದು, ಇದು, ಅದನ್ನು, ಇದನ್ನು. ಇಲ್ಲಿ ನಿಷೇಧಾರ್ಥಕ ಸರ್ವನಾಮಕ್ಕೆ ಕೆಳಗೆ ಒಂದು ಉದಾಹರಣೆಯನ್ನು ನಾವು ಗಮನಿಸಬಹುದಾಗಿದೆ. ತಾಜ್ ಮಹಲ್ ಸುಂದರವಾದ ವಾಸ್ತುಶಿಲ್ಪ. ಅದನ್ನು ಶಹಜಹಾನ್ ನಿರ್ಮಿಸಿದನು. ಅದು ಆಗ್ರಾದಲ್ಲಿದೆ. ಈ ವಾಸ್ತುಶಿಲ್ಪ ತುಂಬ ಜಗತ್ಪ್ರಸಿದ್ಧವಾಗಿದೆ. ಆ ಕಾರಣದಿಂದಾಗಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ತೆರನಾಗಿ ನಾವು ನಾಮಪದಗಳ ಪರಿಚಯವನ್ನು ಮಾಡಿಕೊಳ್ಳಬಹುದಾಗಿದೆ. ಧನ್ಯವಾದಗಳು.